ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ sakkarenadukempa. ಈ ವರ್ಷ ಮೊದಲನೇ ತಿಂಗಳಲ್ಲಿ ನಮ್ಮದು ಮೋಲ್ಡ್ ಆಗಿದ್ದು, ಅದಾದಮೇಲೆ ಗ್ಯಾಪಲ್ಲಿ ಮೇಲ್ಗಡೆ 2 ರೂಮ್ ಕಟ್ಟಿದ್ದು. ಅದು ಬಿಟ್ಟರೆ ಇಷ್ಟು ಗ್ಯಾಪಲ್ಲಿ ಈಗಾಗಲೇ ಆಗಸ್ಟ್ 8ನೇ ತಿಂಗಳು, ಇವಾಗ ಮನೆ ಕೆಲಸ ಶುರುವಾಗೈತೆ. ಪ್ಲಂಬಿಂಗು ವರ್ಕ್ ಮಾಡೋಕ್ಕೆ ಅಂತ ಬಂದಿದ್ದಾರೆ. ನಿಧಾನವಾಗಿ ಆದರೂ ಪರವಾಗಿಲ್ಲ ಕೆಂಪಣ್ಣ, ಸಾಲ ಮಾಡಿ ಮನೆ ಕಟ್ಟಬೇಡ ಕೆಂಪಣ್ಣಾಜಿ ಅಂತ ಅಂದ್ಬಿಟ್ಟು ಸ್ನೇಹಿತರು ಮಂಜಣ್ಣ ಅವರು ಕಾಮೆಂಟ್ ಮಾಡೋರೆ. ಇದೇ ಥರ ತುಂಬ ಕಾಮೆಂಟ್ಗಳು ಬಂದಿದ್ದಾವೆ. ಮನೆ ಕೆಲಸ ಎಲ್ಲಿವರೆಗೂ ಬಂತು, ಯಾಕೆ ನಿಲ್ಲಿಸಿದ್ದೀರಾ ಅಂತ ಸಿಕ್ಕಾಪಟ್ಟೆ ಕಾಮೆಂಟ್ ಬಂದಿದ್ದಾವೆ. ಕಾರಣ ಇಷ್ಟೇ, ಅಣ್ಣರು ಕಾಮೆಂಟ್ ಮಾಡಿದ್ದಾರಲ್ಲ ಅದೇ ಥರ. ನೋಡಿ, ತೆಂಗಿನ ಸಸಿ ಬಂದು ಇದು ಬೇಗ ಫಲ ಬಿಡುವಂಥದ್ದು ನೆಟ್ಟಿದ್ದೀನಿ ಮನೆ ಹತ್ರ. ಅದೇ ಯಾಕಪ್ಪ ಹಿಂಗೆ ಸ್ಟಾಪ್ ಮಾಡಿದ್ದೀನಿ ಅಂತಂದರೆ ಆ ಕಾರಣಕ್ಕೋಸ್ಕರನೇ, ಹಣದ ಸಮಸ್ಯೆಯಿಂದಾಗಿ ಈ ಥರ ಸ್ಟಾಪ್ ಮಾಡಿದ್ದು ಮನೇನ. ಏಕೆಂತಂದರೆ ಏನೋ ಒಂದು 40 ವರ್ಷದಿಂದ ಅವ್ರು ನಮ್ಮ ತಂದೆ ತಾಯಿ ಮದುವಾತ್ತವಿಂದ ದುಡ್ದಿದ್ದು, ನಾವು ದುಡ್ದಿದ್ದು, ಬೆಂಗಳೂರಲ್ಲಿ ಒಂದು 8 ವರ್ಷ ಇದ್ದು, ಅಕ್ಕ ತಂಗಿಯರನ್ನ ಯಾರ ಮದುವೆ ಆಗಿದ್ವಿ, ಇವರು ಎಲ್ಲ ಮಾಡಿ ಇನ್ನು ಮಿಕ್ಕದ್ರಲ್ಲಿ ಈ ಸ್ಟೇಜಿಗೆ ತಗೊಬಂದು ನಿಲ್ಲಿಸಿದ್ದು. ಅದು 2 ಲಕ್ಷ ಸಾಲ ಈ ಸ್ಟೇಜ್ಗೆ ತಗೊಂಡೋಗಿ ನಿಲ್ಸೋಕ್ಕೆ. ಮೇಲ್ಗಡೆ ಒಂದು 2 ರೂಮು, ಕೆಳಗಡೆ ಇದು ಮಾಡೋಕ್ಕೆ. ಮೊದಲು ಈ ಕಡೆ ಕೊರೆದಿದ್ರು ಬಾತ್ರೂಮ್ ಪಿಟ್ಗೇನೋ, ಗೋಡೆ ಇದು ದೇಸ್ಮಠ ಆದ ಮೂಮೆಂಟಲ್ಲಿ. ಈಗ ಅವರು ಅದು ಬೇಡ ಅಂತ ಅಂದ್ಬಿಟ್ಟು ಆ ಕಡೆ ಬಿಡ್ತಾಯಿದ್ದಾರೆ. ಅದು ಚಿಕ್ಕ ರೂಮು, ಆ ಕಡೆ ಒಂದು ದೇವ್ರ ಮನೆ, ಇದು ದೊಡ್ಡ ರೂಮು. ಇಲ್ಲಿ ಒಂದು ಪ್ಲಂಬಿಂಗ್ ಕೆಲಸ ಮಾಡಬೇಕಾದ್ರೆ ಬಟ್ ನಮಗೇನು ಐಡಿಯಾ ಇರಲಿಲ್ಲ, ಇಲ್ಲೂ ಅಂತ ಕೊರೆದವ್ರೆ. ಏಕೆಂದರೆ ಇಲ್ಲಿ ವಾಶ್ ಮಿಷನ್ ಬರ್ತದೆ, ಕೈ ತೊಳ್ಕೊಳ್ಳುವಂಥದ್ದು. ಡೈನಿಂಗ್ ಟೇಬಲ್ ಬಂದರೆ, ಆ ಕಿಚನ್ ಪಕ್ಕ ಡೈನಿಂಗ್ ಟೇಬಲ್ ಏನಾರ ಬಂದರೆ ಅಲ್ಲಿ ವಾಶ್ ಮಿಷನ್ ಏನೋ ಬರುತ್ತೆ ಅಂತ ಅಂದ್ಬಿಟ್ಟು ಇದು ಕಿಚನ್ ಅಳತೆ ಪೂರ್ತಿ ಅದು ಒಂದು ಕಡೆ ಸೈಡ್ ಬಿಡಿಸ್ಬೇಕಾಯ್ತು, ಪೂರ್ತಿ 3 ಕಡೆನೂ ಕವರ್ ಮಾಡಿಬಿಟ್ಟಿದ್ದಾರೆ. ಸುಮಾರು ಈ ಸಾಮಾನೆಲ್ಲನೇ ಪಾಂಡವಪುರದಲ್ಲಿ ತಗೊಬಂದದ್ದು. ಅಂದರೆ ಅವ್ರು ಬರ್ತೀನಿ ನಾಳೆ ಬರ್ತೀನಿ ಅಂತಂದರೆ ಮುಂಚೆನೇ ಒಂದಿನ ಮುಂಚೆನೇ ತಗೊಬಂದಿದ್ದು. ಸಾಲ ಮಾಡಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರನೇ ಇಷ್ಟು ಲೇಟಾಗಿದ್ದು. ಇಲ್ಲಿ ವರಂಡ ದೇಶಮಠ ಮಾಡಬೇಕಾದ್ರೆ ಬಿಟ್ಟಿದ್ದು ಇದು. ಈ ಕಡೆ ಇನ್ನೂ ಹೊರಗಡೆ ನೀರು ಮನೆ ಮಾಡಿಲ್ಲ. ಈ ನೀರು ಮನೆ ಮಾಡಿದರೆ ಅವರು ಇಲ್ಲಿ ಪ್ಲಂಬಿಂಗ್ ಕೆಲಸ ಇಲ್ಲೂ ಸ್ಟಾರ್ಟ್ ಮಾಡ್ಕೊಳ್ಳೋರು. ಮನೆ ಮುಂದೆಗಡೆ ಒಂದು ನೀರು ಮನೆ ಬರ್ತದೆ, ಬಾತ್ರೂಮು. ಇಲ್ಲಿ ಗೋಡೆ ಕಟ್ಟಿಲ್ಲ ಕೆಲಸದವರು. ಇನ್ನೂ ಒಂದು 3 ಕೆಲಸ ಹಂಗೆ ಬಾಕಿ ಉಳ್ಕೊಂಡವೆ. ಅದಕ್ಕೆ ಈ ಸೈಡು ಅವರೇ ಕೊರೆದು ಬಿಟ್ಟು ಈ ಸೈಡ್ ಬಿಟ್ಟಿರೋದು. ಮತ್ತು ಇದು ಮೇಯ್ನು ಇನ್ನು ಸುತ್ತ ಅದೇನೋ ಕೈಪಿಡಿ ಕಟ್ಕೊಬರೋ ಕೆಲಸ ಬಾಕಿ ಉಳ್ದೈತೆ. ಹೊರಗಡೆ ನೀರು ಮನೆ ಮತ್ತು ಸಂಪು, ಇವು 3 ಕೆಲಸ ಉಳ್ಕೊಂಡವೆ. ಯಾವ್ದು ಹೆಂಗಾರ ಅಲ್ಲಿ ಮನೆ ಮಾಡುವಾಗ ದೇಸ್ಮಠ ಮಾಡೋ ಮೂಮೆಂಟ್ಸಲ್ಲೇ ಸಂಪು ಮಾಡ್ಕೊಂಡ್ರೆ ಬೆಟ್ರು. 6 ಕೋರ್ಸು ಇದು ದೇಸ್ಮಠ ಬಂದಿರೋದು ನಮ್ಮದು 6 ಕೋರ್ಸು. ಇನ್ನೂ ಇಲ್ಲಿ ವರಂಡ ಕಟ್ಟಿಲ್ಲ. ಸುಮಾರು ಇನ್ನೇ ಸಣ್ಣ ಪುಟ್ಟ ಕೆಲಸಗಳು ಉಳ್ಕೊಂಡವೆ. ಅರ್ಜೆಂಟು ಸಿಮೆಂಟ್ ಬೇಕು ಅಂತಂದರು ಒಂದು ಮೂಟೆ, ಇಲ್ಲಿ ಪ್ಲಂಬಿಂಗು ಅವ್ರದ್ದೇನೋ ಕೆಲಸಗಳಿರ್ತಾವಲ್ಲ ಅದಕ್ಕೆ ಒಂದು ಮೂಟೆ ಸಿಮೆಂಟ್ ಬೇಕು ಅಂತಂದರು. ಇಲ್ಲೇ ನಮ್ಮೂರಲ್ಲೇ ಮನೆ ಕೆಲಸಗಳು ನಡೀತಾ ಇದ್ವಲ್ಲ, ಅಲ್ಲೇ ಹಂಗೆ ಒಂದು ಮೂಟೆ ಸಿಮೆಂಟ್ ತಂದು ಕೊಟ್ಟೆ. ಆದರೂ ಒಂದು ಮಿಡ್ಲ್ ಕ್ಲಾಸಲ್ಲಿ ಒಂದು ಮನೆಯ ಕಟ್ಟಬೇಕು ಅಂತಂದರೆ ಸಿಕ್ಕಾಪಟ್ಟೆ ಕಷ್ಟ ಐತೆ. ದುಡ್ಡು ಆದಾಯದ ಮೂಲ ಇಲ್ಲದೆ ಹೋದಾಗ ಇತ್ತಾಗೆ ಸಾಲನೂ ಮಾಡೋಕ್ಕಾಗಲ್ಲ, ಸಾಲ ತೀರ್ಸೋಕ್ಕಾಗಲ್ಲ. ಆದ್ದರಿಂದ
ಏ ಹೊಡೆದು ಹಾಕ್ಬಿಡ್ತೀನಿ ಹಂಗೆ ವೈದ್ನ ಕರ್ಕೊಂಡು ಕರ್ಕೊಂಡು ಏನಾರ ಬತ್ತಾದ್ರೆ ಇಲ್ಲಿ ರೋಡು ಗಾಡಿಗಳು ಬರ್ತವೆ. ಯಾಕೆ ಕರ್ಕೊ ಬರ್ತದಿ ವೈದ್ನ?
ಹೋಗು, ನಡಿ ಅಡಿಗೆ ನಡಿ, ಬಾ ಬಾ ಅಡಿಗೆ. ಈಗ ಒಂದು ರೌಂಡು ಸಿಮೆಂಟ್ ಬೇಕು ಅಂದರೆ ಸಿಮೆಂಟು ಬೇಕು ಅಂದರು ತಂದು ಕೊಟ್ಬಿಟ್ಟು ಈಗ ಕಾಫಿ ಟೀ ಏನಾರ ತಂದು ಕೊಡಬೇಕು. ಆಮೇಲೆ ಊಟ ಈ ಥರ ಅಲ್ಲಿ ಚೆಂಡು ಹೂವಿನ ಪೈರು ಬಂದವೆ, ನೆಡಕ್ಕೆ ಹೋಗ್ಬೇಕು. ಓಯ್ ಕಾಯಿಸು ಕಾಫಿನೋ ಟೀನೋ ಏನಾರು ಅಂತ ಕಾಯಿಸು.
ಏ ಹೇಳದ್ದು ನಾನು ನಿಂಗೆ ಫೋನ್ ಮಾಡಿ ಕೇಳದ್ದು.
ಹ್ಞೂ, ಅದೇ ಕಾಫಿನೋ ಟೀನೋ ಏನಾರು ತಗೊಬನ್ನಿ ಅಂತ ಅಂದ್ರು ಕಣ. ಹೆಂಗಲ್ಲೋ?
ಕಾಫಿ ಬೇಕು ಅಂದ್ರೆ ಕಾಫಿನೇ ಮಾಡ್ಕೊಡ್ತೀನಿ, ಟೀ ಬೇಕು ಅಂದ್ರೆ ಟೀ ಮಾಡ್ಕೊಡ್ತೀನಿ.
ಹಾಂ, ಯಾವ್ದಾರ ಮಾಡೋ ಸದ್ಯಕ್ಕೆ ಹೆಂಗಲ್ಲ.
ಬೇಗ ಆಗತ್ ಕಾಫಿ.
ನಾನು ಒಂದು ಮಾತಾಡಿದ್ರೆ 16 ಮಾತಾಡಬೇಡ, ಯಾವುದೋ ಒಂದು ಮಾಡು ಅಂತ ಹೇಳಲಿಲ್ವಾ?
ಅದಕ್ಕೆ ಯಾಕೆ ಹೇಳ.
ಇಲ್ಲ ಲೋಟನೂ ಇಲ್ಲಿ ಅವಲ್ಲ ಹೆಂಗಿದ್ರು ಇಲ್ಲ. ಬಾಯ್ಲಿ ಬಾಯ್ಲಿ ಕಾಯಿಸ್ಲಿ, ಆಮ್ಯಾಗ ತಗೊಂಡು ಹೋಗ್ವೆ, ತಗೋಬಾ. ಏನು ಯಾವನ ಯಾರು ಹಿಂಗೆಲ್ಲ ಅಂಡಿರೋರು? ಹಾಂ, ಯಾರ್ಲ ಇವೆಲ್ಲ ಅಂಡಿರೋರು ಹಿಂಗೆ?
ಇವರೇ
ಏನು ಮನೆ ಕುಲ್ವಾ? ಹಾಂ,
ಇಬ್ರು ಸೇರ್ಕೊಂಡು ಆಂಟಿರೋದು ಆಡ್ತಿದ್ರು ಕುತ್ಕೊಂಡು.
ಅಟ್ಟಿಲಿರ ಕಷ್ಟ ನಿಮಗೆ ಅಟ್ಟಿಲಿರಕ್ಕೆ. ಹಾಂ, ನಮ್ಗಾದಾರ 16 ಕಡೆ ದಿಗ್ಲು ಅಲ್ಲಿ ಪೈರು ತಗೊಬಂದು ಮಡ್ಗಿವಿ, ಚೆಂಡಿನ ಪೈರ ನೆಡೋಕ್ಕಾಗ್ಲಿಲ್ವಲ್ಲಪ್ಪ ಅಂತ. ಇಲ್ಲೇ ಈಗ ಇದು ಕೆಲಸ ಆಗಂಟ ಇನ್ನು ನಾಳೆಗೂ ಇದ್ದದೇನೋ 2 ದಿನ ಈ ಕೆಲಸ ಆಗಂಟ ಚೆಂಡೊಂದು ಪೈರು ಅಲ್ಲೇ ಇರ್ತವೆ.
ಚೆಂಡು
ಹ್ಞೂ, ನೀವು ಒಸಿ ಎಲ್ಲ ದಬಾಕದು ಕಣ.
ನಾವು ಇಷ್ಟಪ್ಪ ಬತ್ತಿ.
ಪಟಪಣ್ಣ ಕಾಯಿಸು, ಹಪ್ಪಳ ಹಾಕು. ಆಯ್ತಾ, ಅಡುಗೆ ಮಾಡಿದೀಯಾ?
ಅನ್ನ ಕಿಟ್ಟಳಿ ಸಾಂಬಾರು ಒಗ್ಗರಣೆಗೆ ಹಾಕ್ಬೇಕು.
ಎಷ್ಟು ಪಾವು ಹಾಕಿದೆ?
ನಾಲ್ಕು ನಾಲ್ಕು ಹಾಕಿ.
ಒಗ್ಗರಣೆ ಹಾಕಿ ಚೆನ್ನಾಗಿ ಮಾಡು ಸಾರ, ತಿನ್ಮಂಗೆ.
ತಿಂದೆ ಹೋದಂಗೆ ಮಾಡ್ಯಾರ.
ಯಾರಿಗೆ ಗೊತ್ತು?
ಹ್ಞೂ.
ಟೀ ಮಾಡ್ತದೆಯಾ ಕಾಫಿ ಮಾಡ್ತದೀಯಾ?
ಕಾಫಿ ಟೀ ಆದ್ರೆ ಇನ್ನು ಬೇಯ್ಬೇಕು, ಟೈಮ್ ಹಿಡೀತದೆ.
ಹಾಂ,
ಹ್ಞೂ, ಕಾಫಿನೇ ಮಾಡ್ತೀನಿ ಈಗ.
ಕರೆಂಟ್ ಎಲ್ಗೋಯ್ತು?
ಕರೆಂಟು ಅದೇ ಹಾಕೊಂಡಿಲ್ಲ ನಾನು, ಹೊಟ್ಟೋಗದೆ.
ಹೊಂಟೋಗಿದ್ದದ? ಕಾಣ್ದೆ ಕೇಳದ್ನ ನಾನು.
ಏ ಇತ್ತು ಮುಂಚೆ, ಅಲ್ಲಿ ಟಿವಿ ಆಡ್ತಾ ಇರ್ಲಿಲ್ವಾ?
ಮುಂಚೆ ಇತ್ತು, ಈಗ ಹೊಂಟೈತಾ?
ಹಾಂ, ಈಗ ಹೋಗದೆ.
ಹೇಳಿಕ್ಕಿಲ್ವ ಈ ಟೀ ಕಾಯಿಸ್ತದೆ ಒಂಚೂರು ಇನ್ನೊಂದು 5 ನಿಮಿಷ ಇರುವಂತ.
ಏನ್ ಟೀ ಕಾಯ್ಸಕ್ಕೇನು ಇದು ಬೇಕಾ?
ಹಾಂ, ಓ ಗ್ಯಾಸ್ ತಂದು ಕೊಟ್ಟಿಲ್ವಾ?
ಕರೆಂಟ್ ಬೇಕಾ?
ಈ 1000 ರೂಪಾಯಿ ಕೊಟ್ಟು.
ಹ್ಞೂ, ಕರೆಂಟ್ ಒಲೆಯಾ?
ಹಾಂ, ನೀವೇ ಆತಾಗ ಹೋಗೋ ಕೊಟ್ಬಿಟ್ಟು ಬರೋಕಿರಲ್ಲ, ಸುಮ್ಮನೆ ನಮಗೂ ಓಡಾಡೋದು ಸಾಕಾಯ್ತದೆ, ಓಡಾಡಿ ಓಡಾಡಿ.
ಕರಿಯ ಈಸ್ಕೋ.
ಹೋಗಿ ಹೋಗಿ ಕೊಟ್ಬಿಟ್ಟು ಬರಾಗೆ ನೀವೇ.
ಕೊಡ್ಬೇಡ ಅಲ್ಲಿ ನೀನು ಕರಿನ್ ಕೈಲಿ.
ಹಾಂ,
ರೀ
ಏನು ತಿರಿಕ ನಿಂತ್ಕತ್ತವೆ, ಏನು ಮಾಡೋದ?
ಕರ್ಕೋಗು, ಇದು ಕಾಪಿ ನೀನು ಇಟ್ಕೋ, ಸುಡ್ತದೆ, ಅವನ ಕೈಲಿ ಕೊಡ್ಬೇಡ.
ಮನೆ ಕೆಲಸ ನಡೀತಾದಾಗಂತೂ ಒಬ್ಬರು ಇರಲೇಬೇಕು. ಒಂದು ಕಾಫಿ ಟೀ ಊಟ, ಆಮೇಲೆ ಅವರು ಸಣ್ಣ ಪುಟ್ಟದಕ್ಕೆಲ್ಲ ಒಂದು ಸ್ವಲ್ಪ ಏನಾರ ಅದು ತಗೊಬಾ ಇದು ತಗೊಬಾ ಅಂತ ಓಡಿಸ್ತಾ ಇರ್ತಾರೆ, ಎಲ್ಲ ತಗೊಬರ್ಬೇಕು. ಅದ್ರ ಜೊತೆಗೆ ಐಕ್ಳು ರಜಾ ಇರೋದ್ರಿಂದ 3 ದಿನದಿಂದ ರಜಾ ಕೊಟ್ಟವರಲ್ಲಿ ಈಗ ಇವು ಹಳೆ ಮನೆ ತಕೋ ಹೊಸ ಮನೆ ತಕೋ ಇವರು ಸೈಕಲ್ ಹೊಡಿತಾ ಇರ್ತಾರೆ, ನಾನು ಬರ್ತೀನಿ ನಾನು ಬರ್ತೀನಿ ಅನ್ಕೊಂಡು. ಅಲ್ಲಿ ಚೆಂಡು ಹೂವಿನ ಪೈರು ಬೇರೆ ಬಂದವೆ, ಅವು ನೆಡೋಕೆ ಹೋಗ್ಬೇಕು. ಇತ್ತಾಗೆ ವೀಡಿಯೋ ಅಂದರೆ ಇನ್ನೂ ಸಿಕ್ಕಾಪಟ್ಟೆ ಶೂಟ್ ಮಾಡ್ಬೋದು, ಆದರೆ ಆಗಲ್ಲ. ಎಲ್ಲ ಪ್ರತಿಯೊಂದು ಕಡೆಯೂ ಅಲ್ಲಿ ಕ್ಯಾಮ್ರಾ ಇಟ್ಕೊಳ್ಳೋಕೆ ಯಾರೂ ಇರಲ್ಲ, ಅವೆಲ್ಲ ಶೂಟ್ ಮಾಡೋಕ್ಕೆ ನಮ್ಮ ಮೈದನ ಕೈಲಿ ಕೊಟ್ಬಿಟ್ಟು ಹೆಂಗೋ ಒದ್ದಾಡ್ತಾವ್ನಿ ನಾನು.
ಅದಕ್ಕೆ ಇಲ್ಲಿ ಜೊತೆ ಲೋಡ್ ಬರೋದು. ಹಾಂ, ಕಾಫಿ ಕಾಫಿ ಕೊಡ್ತಾನೆ ಟೀ ಕೊಡ್ತಾನೆ ಅಂತ ಏನ್ರಲ್ಲ. ಹಾಂ, ಸಂಪು ಮಾಡಿಲ್ಲದೆ ಇರೋ ಕಾರಣದಿಂದ ನೀರು ಇಟ್ಕೊಂಡು ಹೋಗಿ ಬಂದಿರೋದು. ಇಲ್ಲಿಂದ ನೀರು ತಗೊಂಡೋಗಿ ಕೊಡಬೇಕು ಈಗ ಅಲ್ಗಂಟ ಮನೆ ಗಂಟ್ಲುವೆ. ಯಾರೇ ಆದರೂ ಮನೆಗೆ ಮೊದಲು ಸಂಪ್ ಮಾಡಿಸ್ಕೋಬೇಕು, ಇಲ್ಲ ಅಂತಂದರೆ ರಿಸ್ಕು ಸಿಕ್ಕಾಪಟ್ಟೆ.
ಸಂಪ್ ಮಾಡಿಲ್ಲದೆ ಇರೋ ಕಾರಣದಿಂದ ಈಗ ಸಿಮೆಂಟ್ ಕಲ್ಸ್ಕೊಳ್ಳೋಕ್ಕೆ ನೀರಿಲ್ಲ. ನೀರಿಲ್ಲ ಅಂತಂದರೆ ಎಲ್ಲಿಂದ ಹೋಗಿ ತಗೊಬರ್ಬೇಕು? ಯಾರೇ ಆಗಿರ್ಬೋದು, ದಯವಿಟ್ಟು ಹೇಳೋದೇನಪ್ಪ ಅಂತಂದರೆ ನಮ್ಗೆ ಅನುಭವ ಆಗಿರೋ ಮಾತು, ದಯವಿಟ್ಟು ಮೊದಲು ಸಂಪ್ ಮಾಡಿಸ್ಬೇಕು. ಮನೆ ದೇಸ್ಮಠ ಆಯ್ತಾದಂಗ್ಲೇ ಸಂಪ ಮಾಡಿಸ್ಲಿಲ್ಲ ಅಂತಂದರೆ ಅದರಂಥ ಕಷ್ಟದ ಕೆಲಸ ಇನ್ನೊಂದಿಲ್ಲ. ಏಕೆಂದರೆ ನೀರು ತುಂಬ ಎಷ್ಟು ಮುಖ್ಯ ಅಂದರೆ ಕ್ಯೂರಿಂಗ್ ಆಗಿರ್ಬೋದು, ಒಂದು ಸಿಮೆಂಟ್ ಕಲ್ಸೋಕ್ಕಾಗಿರ್ಬೋದು, ನೀರಂತೂ ಇರಲೇಬೇಕು. ಆಮೇಲೆ ನೋಡಿ, ಇದು ಇವರು ಪ್ಲಂಬಿಂಗ್ ಆಗಿರ್ಬೋದು, ಎಲೆಕ್ಟ್ರಿಕ್ ಆಗಿರ್ಬೋದು, ಬೇರೆ ಯಾವುದೇ ವರ್ಕ್ ಆಗಿರ್ಬೋದು, ಇವರು ಯಾರೂ ಓದಿರಲ್ಲ. ಓದಿಲ್ಲದೆ ಇದ್ರೂ ಕೆಲಸಗಳ ಯಾವ ಥರ ಕೆಲಸ ಕಲ್ತ್ಕೊಂಡಿರ್ತಾರೆ ಅಂತಂದ್ಬಿಟ್ಟು ಈ ಪ್ಲಂಬಿಂಗ್ ಕೆಲಸ ಮಾಡೋರು ಯಾವ ರೇಟಲ್ಲಿ ದುಡ್ಡು ತಗೋತಾರೆ ಅಂತಂದರೆ ಬಾತ್ರೂಮ್ ಎಷ್ಟು ಬೀಳ್ತವೆ ಅದ್ರ ಮೇಲೆ ಡಿಪೆಂಡ್ ಅಂತೆ. ಮೇಲ್ಗಡೆ ಒಂದು, ಇನ್ನು ಕೆಳಗಡೆ ತೋರಿದ್ನಲ್ಲ ಅದೊಂದು, ಮತ್ತು ಇನ್ನೊಂದು ಸ್ಟೇರ್ ಕೇಸ್ ಕೆಳಗೆ ಒಂದು ಮೆಟ್ಲು ಕೆಳಗಡೆ ಒಂದು ನೀರು ಮನೆ ಬರ್ತದೆ. ಒಟ್ಟು ಮೂರು. ಆ ಲೆಕ್ಕಾಚಾರದಲ್ಲಿ ಮನೆ ಪ್ಲಂಬಿಂಗ್ ಕೆಲಸ ಮಾಡುವಂಥವ್ರು ಅಮೌಂಟ್ನ ತಗೊಳ್ಳೋದು. ಇದು ಮೇಲ್ಗಡೆ ರೂಮ್ದು. ಇಲ್ಲಿ ಎರಡು ರೂಮ್ ಬಿದ್ದವೆ. ಎರಡು ರೂಮು ಅಂತಂದರೆ ಅಟ್ಯಾಚ್ ಬಾತ್ರೂಮ್ ಮಾಡಿಸಿದ್ರೆ ಇನ್ ಕೇಸು ಬೇರೆ ಪಕ್ಕದ ರೂಮಲ್ಲಿರೋರು ನೈಟ್ ಟೈಮು ಯಾವಾಗಾರು ಹೆಂಗೆ ಬರೋಕ್ಕೆ ಸಾಧ್ಯ ಅಂತ ಅಂದ್ಬಿಟ್ಟು ಈ ರೂಮು ಮತ್ತು ಇನ್ನೊಂದು ರೂಮು, ಎರಡು ರೂಮ್ಗೂ ಅದಕ್ಕೆ ಅಟ್ಯಾಚ್ ಮಾಡಿಸಿಲ್ಲ.
ಹಾಂ, ಏನಂತೆ ಆಯ್ತು ಅಡುಗೆ ಅಡ್ಕಿದೀಯಾ?
ಹ್ಞೂ, ಆಗದೆ. ಹ್ಞೂ, ಹಾಲೇ ಕೊಟ್ಟಿರಿ ಕಣ್ರಿ.
ಎಷ್ಟು ತಿನ್ನೋದು?
ಆ
ಎಲ್ಲನ ಹಾಕಿದೀಯ ಅನ್ನಮ್ಮ?
ಆ
ಎಲ್ಲನೇ
ನೀನು
ಇನ್ನೊಸಿ ಯಾಕೋ ಅನ್ನಮ್ಮ ಸಾಲದೆ ಹೋದ್ರೆ ಏನು ಮಾಡಿ?
ಅದೇ ನಾನು ಮೂರಾಳು ಅಂತ ಅಷ್ಟು ಹಾಕ್ತೀನಿ.
ಸಾರು ಬೇಡ,
ಅದೇ
ಇನ್ನೊಸಿ ಹಾಕು.
ಹಾಕಿದೆ.
ಬಲ ಆಯ್ತಾಗೆ ಅವನು ಯಾಮಲ್ಲ
ಅಪ್ಪ ಕುತ್ಕೊಂಡ್ರೆ ಬೈತಾಳ.
ಎಲ್ಲಿ?
ಆ ಊಟ ಅಲ್ಲಿ ತಿಂತೀನಿ ಅಂದ, ಅದಕ್ಕೆ ಬೈದೆ ರೀ.
ಹ್ಞೂ
ಹಂಗೆಲ್ಲ ತಿನ್ಬಾರ್ದು, ಮನೆಗೆ ಬಂದು ತಿನ್ನು ಅಂದೆ. ಮೂರಾಳಕ್ ಬೇಜಾನು ಕಣ.
ಹ್ಞೂ ಸಾಕು ಬಿಡು, ಆಯಿತು ಹಾಕು, ಸಾಕು ಬಿಡು, ಹಾಕು.
ಇದು ಉಪ್ಪು ಪುಡಿ ಇದ್ದದ ಅಲ್ಲಿ.
ಇಲ್ಲ ಕಣ, ಯಾವ ಥರ ಒಂದು ಕವರ್ಗೆ ಹಾಕ್ಕೊಡು. ಉಪ್ಪಿನ ಪುಡಿ ಅದು ಯಾವಾಗಲೂ ಕಾಲದಲ್ಲಿ ಯಾವ ಜಮಾನದಲ್ಲಿ ತಗೊಂಡೋಗಿದ್ದು, ಅದು ಇದ್ದದೋ ಇಲ್ವೋ ಎಲ್ಲಿದ್ದದೋ ಯಾರಿಗೆ ಗೊತ್ತು.
ಸುಮಾರು ಈ ಮನೆ ದೇಸ್ಮಠ ಮಾಡುತ್ತವಿಂದನೂ ಕೂಡ ಊಟ ತಗೊಂಡೋಗಿ ಕೊಡುವಂಥದ್ದು ನನ್ನ ಕೆಲಸನೇ. ಮಿಸಸ್ ಅವರು ಮಕ್ಕಳು ನೋಡ್ಕೊಂಡು ಮನೆ ತವಿರ್ತಿದ್ಲು. ಆದರೆ ಈಗಲೂ ಬರೀಕಿಲ್ಲ ಅವಳು, ನಾನೇ ಊಟ ತಗೊಂಡೋಗಿ ಕೊಡಬೇಕು ಮನೆ ತಕ್ಕೆ ಎರಡು ಟೈಮುವೆ.
ರೆಡಿ ಕೆಂಪಣ್ಣ, sakkarenadukempa, sakkarenadukempa.
ಈಗ ಪ್ಲಂಬಿಂಗ್ ಕೆಲಸ ಆದಮೇಲೆ ನೆಕ್ಸ್ಟು ಎಲೆಕ್ಟ್ರಿಕ್ ಬರ್ತಾರೆ. ಅವ್ರು ಏನೇನು ಬರ್ಕೊಟ್ಟಾರೋ ಎಷ್ಟು ಬಿಲ್ ಆಗ್ತದೋ ಗೊತ್ತಿಲ್ಲ. ನೆಕ್ಸ್ಟು ಅದನ್ನು ತಗೊಬರ್ಬೇಕು. ಅವರು ಇನ್ನೂ ಒಂದು ಸ್ವಲ್ಪ ದಿನ ಟೈಮ್ ಹೇಳಿದ್ರು. ನಮ್ಮ ಮೈದ ನೋಡು ಕ್ಯಾಮ್ರಾ ಹಿಡ್ಕೊ ಅಂತ ಅಂದರೆ ಹೆಂಗೆ ಎಲ್ಲ ಕುಣಿಸ್ತಾ ಇದೆ.
ಸಿಕ್ಕಾಪಟ್ಟೆ ಏನೇನು ತರಕ್ಕೆ ಹೋಯ್ತೀವಿ ಎಲ್ಲ ವಾಸ್ತವವಾಗಿ ತಿಳಿಸ್ಬೋದು. ಆದರೆ ಕ್ಯಾಮ್ರಾಮ್ಯಾನು ಮೇಯ್ನು ಕಾರಣ ಆಯ್ತಾರೆ. ಕ್ಯಾಮ್ರಾಮ್ಯಾನ್ ಇಲ್ಲ ಅಂತಂದರೆ ಕಷ್ಟ ಆಗುತ್ತೆ ವಿಡಿಯೋ.
ಬೇಡ ಬೇಡ ಅಂದ್ರು ಬಂದಿಯಾ? ನಡಿ ನಡಿ ನನ್ನ ಮಗನೇ, ಸಣ್ಣ ನನ್ನ ಮಗನೇ.
ನಡಿ ನನ್ನ ಮಗನೇ ಸಣ್ಣ.
ಹತ್ಕಂದಿ ಹತ್ಕಂದಿ ಹತ್ಕಂಡು ಬರ್ತಾವನೆ ಹತ್ಕಂದಿ. ಬೇಡ ಬೇಡ ಅಂದ್ರು ಊಟ ಕೊಟ್ಬಿಟ್ಟು ಹೋಯ್ತಾ ಇರೋದು. ಊಟ ಕೊಟ್ಟದ್ದ ವಿಡಿಯೋ ಹಿಡೀಲಿಲ್ಲ ಕಾರಣಾಂತರಗಳಿಂದ, ಬೇಡ ಅಂತ ನಾವೇ. ಇನ್ನೂ ಊಟ ತಿಂದಿಲ್ಲ, ನಾವು ಊಟ ತಿನ್ನಬೇಕು.
ಫೈನಲಿ ಪ್ಲಮ್ಮಿಂಗ್ ಕೆಲಸ ಮಾಡಿಬಿಟ್ಟು ಹೋದರು ಒಂದು ರೌಂಡು. ಇನ್ನು ಸೆಕೆಂಡ್ ರೌಂಡು, ತರ್ಡ್ ರೌಂಡು, ಇನ್ನೂ 3 ರೌಂಡ್ ಐತೆ ಅಂತಂತಂದರು. ಇಲ್ಲೇನೇನೋ ಕಲೆಕ್ಷನ್ನು ಬಿಟ್ಟವ್ರೆ. ಬೆಳಿಗ್ಗೆ 10 ಗಂಟೆ ಹಂಗೆ ಬಂದಿದ್ದು, 3 ಗಂಟೆಗೆ ಕೆಲಸ ಮುಗೀತು. ಈಗ ನೆಕ್ಸ್ಟು ಕರೆಂಟ್ ಕೆಲಸ ಮಾಡೋರು ಬರ್ತಾರೇನೋ, ಯಾವಾಗ ಬಂದಾರೋ ಗೊತ್ತಿಲ್ಲ ಅವರು. ಫಸ್ಟ್ ರೌಂಡ್ ಪ್ಲಮ್ಮಿಂಗ್ ಸಾಮಾನಿಗೆ ಒಟ್ಟು 15,000 ರೂಪಾಯಿ ಆಗೈತೆ. ಇನ್ನು ಸೆಕೆಂಡ್ ರೌಂಡು, ಮೂರನೇ ರೌಂಡ್ಗೆ ಇನ್ನೂ ಎಷ್ಟೆಷ್ಟು ಆಗುತ್ತೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಟೋಟಲಾಗಿ ಪ್ಲಮ್ಮಿಂಗ್ ಮಾಡೋರಿಗೆ ಮಾತಾಡಿರೋದು 25,000. 25,000 ರೂಪಾಯಿಲಿ ಈಗ 1,000 ಅಡ್ವಾನ್ಸ್ ಕೊಟ್ಟಿದ್ದೋ, ಒಂದು 5,000 ಈಸ್ಕೊಂಡಿದ್ದಾರೆ. ಇವತ್ತು 5,000 ಈಸ್ಕೊಂಡು ಹೋದರು. ಮಾಮೂಲಿ ಕ್ಯೂರಿಂಗ್ ಮಾಡಬೇಕು ಅಂತಂದ್ರು ನೀರ ಊರಿಂದ ಹೋಗಿ ಹೊತ್ಕೊಬರ್ಬೇಕು, ಯಾಕೆಂದರೆ ಸಂಪ್ ಮಾಡಿಲ್ವಲ್ಲ ಆ ಕಾರಣಕ್ಕೆ.